ಈಗ ನಾಮಿನೇಷನ್ ಪ್ರಕ್ರಿಯೆ.
ರಜತಣ ಮಾತಾಡಲ್ಲ ಹನುಮಂತ ತಂದೆ ಅಣ್ಣ, ಬಳಕ ಮಾತಾಡಿ ತೋರಿಸ್ತೀನಿ.
ದೊಡ್ಡ ರೀಸನ್ ಕೊಡಕ್ಕೆ ಏನ್ ಬದ್ನೆಕಾಯಿ ನಿನ್ನ ಹತ್ರ ಇರ್ಲಿಲ್ಲ, ಅದು ನನಗೆ ಇಷ್ಟ ಆಗ್ತಾ ಇಲ್ಲ.
ಅವ್ನಿಗೆ ಇಷ್ಟ ಆಗಕ್ ಬಂದಿಲ್ಲ, ಇಲ್ಲೇ ಜನಕ್ಕೆ ಇಷ್ಟ ಆಗಕ್ ಬಂದೀನಿ.
ಬಾಯ್.
ಶಿಶಿರ್, ಸುಮಾರಷ್ಟು ವಿಚಾರಗಳು ನೀವು ಸ್ಟ್ಯಾಂಡ್ ತಗೋಬೋದಿತ್ತು.
ನಿಮಗೆ ಇಷ್ಟ
ಅದಕ್ಕೆ ನಾನು ಕೊಟ್ಟಿರೋದು.
ಮಾತುಗಳ
ಮೇಲೆ ಹಿಡ್ತಾ ಇರಬೇಕು.
ಹೋಲ್ಕೆನೆ ಮಾಡ್ಕೋಬೇಡ.
ನಿಮ್ಗೆ ಹೋಲ್ಕೆ ಮಾಡ್ಕೊಂಡು ಕೂತ್ಕೊಳಕ್ ನಾನ್ ಬಂದಿಲ್ಲ ಇಲ್ಲಿ. ನಿಮ್ಮಿಂದ ಯಾಕ್ ಕಲ್ತ್ಕೋಬೇಕಾ ನಾನು?
ನಾನು ಕಂಟೆಸ್ಟೆಂಟ್ ಆಗಿ ಬಂದಿಲ್ಲ. ನನ್ನ ಎದುರಿಗೆ ಇಷ್ಟು ವಾಲ್ಯೂಮ್ ರೈಸ್ ಮಾಡ್ಕೊಂಡು ಹಿಂಗೆಲ್ಲ ಮಾತಾಡ್ತಿದ್ರಿ.
Bigg Boss ಇಂದು ರಾತ್ರಿ 9:30ಕ್ಕೆ.
ಈಗ ನಾಮಿನೇಷನ್ ಪ್ರಕ್ರಿಯೆ.
ರಜತಣ ಮಾತಾಡಲ್ಲ ಹನುಮಂತ ತಂದೆ ಅಣ್ಣ, ಬಳಕ ಮಾತಾಡಿ ತೋರಿಸ್ತೀನಿ.
ದೊಡ್ಡ ರೀಸನ್ ಕೊಡಕ್ಕೆ ಏನ್ ಬದ್ನೆಕಾಯಿ ನಿನ್ನ ಹತ್ರ ಇರ್ಲಿಲ್ಲ, ಅದು ನನಗೆ ಇಷ್ಟ ಆಗ್ತಾ ಇಲ್ಲ.
ಅವ್ನಿಗೆ ಇಷ್ಟ ಆಗಕ್ ಬಂದಿಲ್ಲ, ಇಲ್ಲೇ ಜನಕ್ಕೆ ಇಷ್ಟ ಆಗಕ್ ಬಂದೀನಿ.
ಬಾಯ್.
ಶಿಶಿರ್, ಸುಮಾರಷ್ಟು ವಿಚಾರಗಳು ನೀವು ಸ್ಟ್ಯಾಂಡ್ ತಗೋಬೋದಿತ್ತು.
ನಿಮಗೆ ಇಷ್ಟ
ಅದಕ್ಕೆ ನಾನು ಕೊಟ್ಟಿರೋದು.
ಮಾತುಗಳ
ಮೇಲೆ ಹಿಡ್ತಾ ಇರಬೇಕು.
ಹೋಲ್ಕೆನೆ ಮಾಡ್ಕೋಬೇಡ.
ನಿಮ್ಗೆ ಹೋಲ್ಕೆ ಮಾಡ್ಕೊಂಡು ಕೂತ್ಕೊಳಕ್ ನಾನ್ ಬಂದಿಲ್ಲ ಇಲ್ಲಿ. ನಿಮ್ಮಿಂದ ಯಾಕ್ ಕಲ್ತ್ಕೋಬೇಕಾ ನಾನು?
ನಾನು ಕಂಟೆಸ್ಟೆಂಟ್ ಆಗಿ ಬಂದಿಲ್ಲ. ನನ್ನ ಎದುರಿಗೆ ಇಷ್ಟು ವಾಲ್ಯೂಮ್ ರೈಸ್ ಮಾಡ್ಕೊಂಡು ಹಿಂಗೆಲ್ಲ ಮಾತಾಡ್ತಿದ್ರಿ.
Bigg Boss ಇಂದು ರಾತ್ರಿ 9:30ಕ್ಕೆ.